ದಲಿತ ಸೇನೆ ಕಾರ್ಯಕರ್ತರು ಬೆಳ್ಳಂಬೆಳಗ್ಗೆ ಏನು ಗುಲ್ಬರ್ಗ ನಗರದ ಕುಬ್ರಾ ಕಾಲೋನಿಯಲ್ಲಿರುವಂಥ ಬಿಸಿಎಂ ಹಾಸ್ಟೆಲ್ಗೆ ಇವತ್ತು ದಲಿತ ಸೇನೆ ರಾಜ್ಯಾಧ್ಯಕ್ಷರು ಶಿವಲಿಂಗಪ್ಪ ದೊಡ್ಡಮನಿ ಹಾಗೂ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷರು ಸುನೀಲ್ ಅವರು ಹಾಗೂ ವಿಭಾಗೀಯ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಪಾಳ ಅವರು ಹಾಗೂ ಗುಲ್ಬರ್ಗ ನಗರಾಧ್ಯಕ್ಷರು ಉದಯ್ ಕುಮಾರ್ ಕಣಗೇರವರ ಹಾಗೂ ಸಮೀರ್ ಔಟಿ, ಇವತ್ತೇನು ದಲಿತ ಸೇನೆ ಕಾರ್ಯಕರ್ತರು ಈ ಒಂದು ಬಿಸಿಎಂ ಹಾಸ್ಟೆಲ್ಗೆ ವಿಸಿಟ್ ಮಾಡಿದ್ದೀವಿ. ವಿಸಿಟ್ ಮಾಡಿ ಇಲ್ಲಿನ ಮೂಲ ಸೌಕರ್ಯಗಳು ಏನಪ್ಪ ಅಂತಂದ್ರೆ, ಒಳ್ಳೆಯ ಶೌಚಾಲಯಗಳು ಇಲ್ಲಿ ಕೊರತೆ ಇದ್ದದ. ಇವತ್ತು ಸ್ನಾನದ ಗೃಹಗಳು ಇಲ್ಲಿ ಅಸ್ತವ್ಯಸ್ತ ಇದ್ದದ. ಇವತ್ತು ಇಂಪಾರ್ಟೆಂಟಾಗಿ ಏನಪ್ಪ ಅಂದ್ರೆ ಸ್ವಚ್ಛತೆ ಕಡೆ ಗಮನ ಹರಿಸ್ಬೇಕಂತ ಹೇಳಿ ನಾವು ಅವ್ರಿಗೆ ಹೇಳಿದ್ದೀವಿ. ಇವತ್ತು ಏನು ಫಿಲ್ಟರ್ ನೀರು ಬಲ್ಲಿ ಫಿಲ್ಟರ್ ನೀರು ಕರೆಂಟ್ ಬರ್ತಾ ಇದೆ ಅದರಲ್ಲಿ, ಅದು ಕೂಡ ಸರಿಪಡಿಸ್ಬೇಕು. ಇವತ್ತೇನಪ್ಪ ಅಂತಂದ್ರೆ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಕೂಡ ಇಲ್ಲ. ನಾವು ಇಮಿಡಿಯೇಟಾಗಿ ಒಂದು ದಲಿತ ಸೇನೆ ಕಾರ್ಯಕರ್ತರು ನಾವು SRTC MD ಅವರಿಗೆ ಭೇಟಿ ಮಾಡ್ತೀವಿ. ಮತ್ತಪ್ಪ ಅಂತಂದ್ರೆ ಇಲ್ಲಿ ಇನ್ನೂ ತೊಂದರೆಗಳು, ಸುಮಾರು ತೊಂದರೆಗಳು ಅದು ವಿನೋದ್ ಕುಮಾರ್ ಅವರು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಬಗೆಹರಿಸಲಿಲ್ಲಪ್ಪ ಅಂತಂದ್ರೆ ನಾವು ಏನು ಬಿಸಿಎಂ ಏನು ಡಿಸ್ಟಿಕ್ ಕಚೇರಿಗೆ ದಲಿತ ಸೇನೆ ಕಾರ್ಯಕರ್ತರು ಯಾರಿಗೆ ಬಿಟ್ಟೂ ಇಲ್ಲ, ಬಿಡ್ಲಿಕ್ಕೂ ಆಗಲ್ಲ. ಇವತ್ತು ಯಾರೇ ತಪ್ಪು ಮಾಡಲಿ, ದಲಿತ ಸೇನೆ ಕಾರ್ಯಕರ್ತರು ಯಾರಿಗೂ ಬಿಟ್ಟಿಲ್ಲ. ಅದಕ್ಕೆ ಇಲ್ಲಿ ಏನು ಸಮಸ್ಯೆಗಳವ ಅದು ಇಮಿಡಿಯೇಟಾಗಿ ಬಗೆಹರಿಸಬೇಕು. ನಾವು ಅವ್ರಿಗೆ ಹೇಳಿದ್ದೀವಿ, ಇಲ್ಲಿ ಯಾರಾದರೂ ತೊಂದರೆ ತಮಗೆ ಏನಾದರೂ ಮಾಡ್ತಿದ್ರೆ ನಮಗೆ ನೀವು ಮೆಸೇಜ್ ಕೊಡಿರಿ. ನಾವು ಸಂಬಂಧಪಟ್ಟ ಇವತ್ತು ಅಶೋಕನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೂಡ ನಾವು ಭೇಟಿ ಮಾಡ್ತೀವಿ. ಇಲ್ಲೊಂದು ಬೀಟ್ ಪೊಲೀಸ್ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಅಂತ ಹೇಳಿದೀವಿ ರೀ. ಬಸ್ಸಿಂದ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಇವತ್ತು ಆ ಹಾಸ್ಟೆಲ್ ವಿನೋದ್ ಕುಮಾರ್ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀವಪ್ಪ ಅಂತಂದ್ರೆ, ಇವತ್ತು ಅವರು ಮಕ್ಕಳರ, ಅವು ಮಕ್ಕಳು ಅವು ಯಾವುದೋ ಊರದಿಂದ ಬಂದಂಥ ಮಕ್ಕಳವ, ತಂದೆ ತಾಯಿ ಬಿಟ್ಟು ಬಂದಂಥ ಮಕ್ಕಳು, ಊರು ಬಿಟ್ಟು ಬಂದಂಥ ಮಕ್ಕಳವ. ಇವತ್ತು ಆ ಮಕ್ಕಳು ನಿಮ್ಮ ಮಕ್ಕಳ ಥರ ನೋಡ್ಕೋಬೇಕಂತೇಳಿ ನಾವು ವಿನೋದ್ ಅವರಿಗೆ ಹೇಳಿದ್ದೀವಿ. ನಾವು ಮಾಡ್ತೀವಿ ಸರ್ ಅಂತ ಹೇಳಿದ್ದಾರೆ. ಇವತ್ತು ಮಕ್ಕಳಿಗೆ ಊಟದ ಕೂಡ ಒಂದು ಸ್ವಲ್ಪ ತೊಂದರೆ ಆಗ್ತದೆ, ಅದನ್ನು ಕೂಡ ನಾವು ಸರಿಪಡಿಸ್ತೀವಿ ಸರ್ ಅಂತ ಕೂಡ ಅವ್ರು ನಮಗೆ ಹೇಳಿದದ. ಅದಕ್ಕೆ ಒಂದು ವೇಳೆ ಒಂದು ವಾರ ನಾವು ಅವರಿಗೆ ಟೈಮ್ ಕೊಟ್ಟಿದ್ದೀವಿ. ಇಲ್ಲಿ ಏನೋ ಸ್ವಚ್ಛತೆ ಬಗ್ಗೆ ಎಲ್ಲ ಸ್ವಚ್ಛ ಮಾಡಿಸ್ತೀನಿ, ಯಾವುದೇ ಕೂಡ ಸಮಸ್ಯೆ ನಾವು ಇಲ್ಲಿ ಇಡಲಿಲ್ಲ ಸರ, ನೀವು ಇನ್ನೊಂದು ವಾರ ಬಿಟ್ಟು ನಮ್ಮ ಹಾಸ್ಟೆಲ್ಗೆ ನೀವು ಬರ್ರಿ, ವಿಸಿಟ್ ಮಾಡಿರಿ ಸರ್, ಆದಷ್ಟು ನಾವು ಸುಧಾರಣೆ ಮಾಡ್ತೀವಿ. ನಮಗೂ ಮೇಲಾಧಿಕಾರಿಗಳು ಸ್ವಲ್ಪ ತೊಂದರೆ ಅದ, ಅದನ್ನು ಕೂಡ ನಾವು ಬಗೆಹರಿಸುವಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ಲೈಬ್ರರಿಯಲ್ಲಿ ಕುರ್ಚಿಗಳು ಸಹ ಮುರಿದೋಗ್ಯಾವ, ಆ ಕುರ್ಚಿಗಳು ವ್ಯವಸ್ಥೆ ಕೂಡ ಮಾಡಬೇಕು. ಇವತ್ತು ವಿದ್ಯಾರ್ಥಿಗಳು ಕೂತ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ ಲೈಬ್ರರಿದಾಗ ಅಂದ್ರೆ ಹ್ಯಾಂಗೆ ಓದಲಿಕ್ಕೆ ಆಗ್ತದೆ, ತೊಂದರೆ ಆಗ್ತದೆ. ಅದಕ್ಕೆ ಒಂದು ವಾರ ನಾವು ಟೈಮ್ ಕೊಟ್ಟಿದ್ದೀವಿ, ಅದು ಇಮಿಡಿಯೇಟಾಗಿ ಮಾಡಬೇಕು. ಅವರು ಮಾಡಲಿಲ್ಲಪ್ಪ ಅಂತ ನಾವು ಮತ್ತೆ ಒಂದು ವಾರ ಬಿಟ್ಟು ನಮ್ಮದೆಲ್ಲ ಪೂರ ಏನು ದಲಿತ ಸೇನೆ ರಾಜ್ಯ ಸಮಿತಿ ನಾಯಕರು, ಜಿಲ್ಲಾ ಸಮಿತಿ ನಾಯಕರು, ತಾಲೂಕು ಸಮಿತಿ ನಾಯಕರು ಮತ್ತು ನಗರ ಸಮಿತಿ ನಾಯಕರು ನಾವು ಒಂದು ವಾರದೊಳಗೆ ಮತ್ತೆ ಈ ಒಂದು ಬಿಸಿಎಂ ಹಾಸ್ಟೆಲ್ಗೆ ವಿಸಿಟ್ ಮಾಡ್ತೀವಿ. ಆದಷ್ಟು ಜಲ್ದಿ ಇಲ್ಲಿನ ಸಮಸ್ಯೆಗಳು ಬಗೆಹರಿಸ್ಬೇಕಂತ ಹೇಳಿ ಇವತ್ತು ನಾವು ಅವ್ರಿಗೆ ವಿನೋದ್ ಕುಮಾರ್ ಅವ್ರಿಗೆ ಹೇಳ್ತಾ ಇದ್ವಿ. ಮಂಜುನಾಥ್ ಭಂಡಾರಿ, ದಲಿತ ಸೇನೆ ಜಿಲ್ಲಾಧ್ಯಕ್ಷರು, ಗುಲ್ಬರ್ಗ.
ಹೀರಾಪುರ ಹತ್ತಿರ ಇರುವ ಬಿಸಿಎಂ ವಸತಿ ನಿಲಯಕ್ಕೆ ಜಿಲ್ಲಾ ಸಮಿತಿಯ ಮಂಜುನಾಥ್ ಭಂಡಾರಿ ಅಧ್ಯಕ್ಷರು ದಲಿತ ಸೇನೆ ನೇತೃತ್ವದಲ್ಲಿ, ನಾನು ಶಿವಲಿಂಗಪ್ಪ ದೊಡ್ಮನಿ ವಿದ್ಯಾರ್ಥಿ ಘಟಕದ ರಾಜ್ಯಾಧ್ಯಕ್ಷ ಮತ್ತು ಸುನೀಲ್ ಕುಮಾರ್ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷ, ಸಂತೋಷ್ ಪಾಳ ವಿಭಾಗೀಯ ಪ್ರಧಾನ ಕಾರ್ಯದರ್ಶಿ ಮತ್ತು ಉದಯ್ ಅಣ್ಣವರು ಕೇಳಿಗೆಯವರು, ನಿನ್ನೆ ಸಿಟಿ ಪ್ರೆಸಿಡೆಂಟ್, ನಿನ್ನೆ ನಮ್ಮ ಜಿಲ್ಲಾಧ್ಯಕ್ಷರು ಒಂದು ವಸತಿ ನಿಲಯಕ್ಕೆ ಭೇಟಿ ನೀಡಿದಾಗ ಇಲ್ಲಿನ ವಾರ್ಡನವರು ಆಗಿರ್ತಕ್ಕಂಥ ವಿನೋದ್ ಕುಮಾರ್ ಸರ್ ಅವರು ಬೇರೆ ಕೆಲಸದ ನಿಮಿತ್ತ ಅವರು ಬೇರೆ ಸ್ಥಳದಲ್ಲಿದ್ದ ಕಾರಣ ಫೋನ್ ಮಾಡಿ ವಿಚಾರಿಸಿದಾಗ ನಾನು ಬೇರೆ ಕೆಲಸದ ಇದ್ದೀನಿ ಸರ್ ಅಂತಂದು ಅಂದಾಗ ಇಲ್ಲಿ ಒಂದು ಸಮಸ್ಯೆಗಳ ಕುರಿತು ನಾವು ಗಮನಕ್ಕೆ ತರಲಿಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಅವ್ರಿಗೆ ಫೋನ್ ಮಾಡಿ ವಿನೋದ್ ಕುಮಾರ್ ಸರ್ ಇವತ್ತು ಇಲ್ಲಿ ಬಂದಿದ್ದಾರೆ. ಅವ್ರಿಗೆ ಏನಪ್ಪ ಅಂತ ಇಲ್ಲಿ ಸಮಸ್ಯೆಗಳು ಪೂರ ಏನಪ್ಪ ಅಂತಂದ್ರೆ ಅವ್ರ ಗಮನಕ್ಕೆ ತೊಗೊಂಬಂದಿದ್ದೆವು. ಅವರು ಏನಪ್ಪ ಅಂತಂದ್ರೆ ಇಲ್ಲಿನ ಡಿಸಿ ಅವ್ರ ಗಮನಕ್ಕೆ ತೊಗೊಂಬರ್ತಾರೆ ಒಂದು ವಾರದೊಳಗೆ ಈ ಒಂದು ಹಾಸ್ಟೆಲ್ ಪರಿಸ್ಥಿತಿಗಳ ಬಗ್ಗೆ ಮತ್ತು ಇಲ್ಲಿನ ಬಿಸಿಎಂ ಡಿಸಿ ಅವರು ಏನು ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳಿಲ್ಲಪ್ಪ ಅಂತಂದ್ರೆ ದಲಿತ ಸೇನೆ ವಿದ್ಯಾರ್ಥಿ ಘಟಕದ ವತಿಯಿಂದ ಏನು ಫುಡ್ ಇದು ಬಿಸಿಎಂ ಡಿಸಿ ಇವರೊಂದು ಕಚೇರಿಗೆ ಮುತ್ತಿಗೆ ಹಾಕಲಾಗ್ತದೆ. ಇದ್ರ ಬಗ್ಗೆ ಹೆಚ್ಚಿಗೆ ಏನಪ್ಪ ಅಂತಂದ್ರೆ ಮಂಜುನಾಥ್ ಭಂಡಾರಿ ಸರ್ ಅವರು ಮಾಹಿತಿ ಕೊಡ್ತಾರೆ.
ದಲಿತ ಸೇನೆಯ ಎಲ್ಲ ಮುಖಂಡರು ಇವತ್ತು ನಮ್ಮ ವಸತಿ ನಿಲಯಕ್ಕೆ ಭೇಟಿ ನೀಡಿ ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಶೀಲಿಸಿ ಇಲ್ಲಿರುವಂಥ ನ್ಯೂನತೆಗಳನ್ನು ಅವರು ಎತ್ತಿಕೇಶಿಂದ ನನಗೇನಪ್ಪ ಅಂತಂದ್ರೆ ಇಲ್ಲಿ ಹೇಳಿರ್ತಾರೆ. ಈ ಏನೇನು ಕುಡಿಯೋ ನೀರಿಂದಾಗಿರ್ಬೋದು, ಅವು ಇವು ಏನಪ್ಪ ಅಂತಂದ್ರೆ ಸಣ್ಣ ಪುಟ್ಟ ರಿಪೇರಿಗೆ ಏನಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಆದಷ್ಟು ಬೇಗ ಏನಪ್ಪ ಅಂತಂದ್ರೆ ಅವುಗಳನ್ನು ಸರಿಪಡಿಸಿ ಇಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡಲು ಸೂಕ್ತ ವ್ಯವಸ್ಥೆ ಕಲ್ಪಿಸಿಕೊಡ್ಬೇಕಂತ ಮಾರ್ಗದರ್ಶನ ನೀಡಿರ್ತಾರೆ. ಅಣ್ಣವರ ಹಿರಿಯರ ಎಲ್ಲ ಮಾರ್ಗದರ್ಶನವನ್ನು ಪಾಲಿಸಿ ಅವರು ಕೊಟ್ಟಿರುವಂತಹ ಸಮಯಾವಕಾಶದಲ್ಲಿ ಅವರು ಹೇಳಿರುವ ಎಲ್ಲ ಕಾರ್ಯಗಳನ್ನು ಮಾಡಿ ಅಣ್ಣವರ ಮಾತುಗಳಿಗೆ ಗೌರವ ಕೊಡ್ತೇನೆ ಅಂತ ಈ ನಿಲಯ ಮೇಲ್ವಿಚಾರಕನಾಗಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.